ಇನ್ನು ಡಿ ಕೆ ಸುರೇಶ್ ತಂಗಿ ಹೆಸರಿನಲ್ಲಿ aishwarya ವಂಚನೆ ಪುರಾಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಸಂದರ್ಭ ಸಂದರ್ಭದಲ್ಲಿ ಐಶ್ವರ್ಯಾಳ ಮತ್ತಷ್ಟು ವಂಚನೆ ಬಯಲಾಗ್ತಾ ಇದೆ. ಸಿನಿಮಾಗಳಿಗೆ ಫೈನಾನ್ಸ್ ಮಾಡೋದಾಗಿ ಹೇಳಿ ವಂಚನೆಯನ್ನ ಮಾಡಿರುವಂತ ವಿಚಾರ ಕೂಡ ಇದೀಗ ಬೆಳಕಿಗೆ ಬರ್ತಾ ಇದೆ. ನಟ ನಟಿಯರ ಜೊತೆಗೆ ಫೋಟೋವನ್ನ ತೋರಿಸಿ ವಂಚನೆಯನ್ನ ಮಾಡಿರೋದು, ಸೀರಿಯಲ್ ಸಿನಿಮಾ ಕಥೆ ಕಟ್ಟಿ ಹಲವರಿಗೆ ಟೋಪಿ ಹಾಕಿರುವಂತ ವಿಚಾರ ಬೆಳಕಿಗೆ ಬರ್ತಾ ಇದೆ. ರಿಯಲ್ ಎಸ್ಟೇಟ್, ವಿಲ್ಲಾ, ಗೋಲ್ಡ್ ಆಸೆ ತೋರಿಸಿ ನಾಮ ಹಾಕಿರೋದು Aishwarya Gowda. B M W, Audi, Benz car ಬಾಡಿಗೆಗೆ ಪಡಿತಾ ಇದ್ಲು ಈ ವಂಚಕಿ. ಹೈ ಎಂಡ್ ಕಾರ್ಗಳನ್ನ ಶೂಟಿಂಗ್ಗೆ ಬಿಟ್ಟಿರೋದಾಗಿ ಮೋಸವನ್ನ ಮಾಡಿರುವಂತ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಬಾಡಿಗೆ ಕಾರ್ಗಳನ್ನ ನಮ್ಮದೇ ಕಾರು ಅಂತ ನಂಬಿಸ್ತಾ ಇದ್ಲು ಈ ವಂಚಕಿ ಅನ್ನುವಂತ ವಿಚಾರ ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಹಲವಾರು ವಿಚಾರಗಳು ಬಹಿರಂಗ ಆಗ್ತಾ ಇದೆ. ಐಶ್ವರ್ಯ ಗೌಡಳ ವಂಚನೆ ಪುರಾಣಗಳು, ಸೆಲೆಬ್ರಿಟಿಗಳ ಜೊತೆಗೆ ಫೋಟೋಗೆ ಫೋಸ್ ಕೊಟ್ಟು ವಂಚನೆ ಮಾಡಿರೋದು, ಸೆಲೆಬ್ರಿಟಿ ಫೋಟೋವನ್ನ ತೋರಿಸಿ ಜನರಿಗೆ ಟೋಪಿ ಹಾಕಿರೋದು ಬಯಲಾಗ್ತಾ ಇದೆ. ಬನ್ನಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಿರಣ್, ಐಶ್ವರ್ಯ ಗೌಡಾಳ ವಂಚನೆ ಪುರಾಣಗಳು ಒಂದೊಂದೇ ಬಯಲಾಗ್ತಾ ಇದೆ, ಬಗೆದಷ್ಟು ಕೂಡ ಬಯಲಾಗ್ತಾನೆ ಇದೆ. ಇದೀಗ ಸೆಲೆಬ್ರಿಟಿಗಳ ಫೋಟೋಗಳನ್ನ ತೋರಿಸಿ ಯಾವ ರೀತಿಯಾಗಿ ವಂಚನೆ ಮಾಡ್ತಾ ಇದ್ಲು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಹೇಗೆ ನಡೀತಾ ಇತ್ತು ಈ ವಂಚನೆ?
ಮಧುಕರ್, ಖಂಡಿತ ಡಿ ಕೆ ಸುರೇಶ್ ತಂಗಿ ಹೆಸರಲ್ಲಿ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಂಚಕಿ aishwarya ಈಗಾಗಲೇ ಬಂಧನ ಆಗಿ ಬೇಲ್ ಮೇಲೆ ಇರ್ತಕ್ಕಂಥದ್ದು. ಈ ನಡುವೆ ಮೂರು ಪ್ರಕರಣಗಳು ದಾಖಲಾಗುತ್ತೆ, ಚಂದ್ರ ಲೇಔಟ್ ಮತ್ತೆ ಆರ್ ಆರ್ ನಗರ. ಈ ನಡುವೆ ಎ ಸಿ ಪಿ ಭರತ್ ರೆಡ್ಡಿ ನೇತೃತ್ವದ ತಂಡ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ತನಿಖೆ ವೇಳೆ ಸಾಕಷ್ಟು ವಂಚನೆ ಬೆಳಕಿಗೆ ಬಂದಿರತಕ್ಕಂಥದ್ದು. ಸಿನಿಮಾ, ಸೀರಿಯಲ್ ಸೇರಿದಂತೆ ಫೈನಾನ್ಸ್ ಮಾಡೋದಾಗಿ ಸಹ ವಂಚನೆ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಸಿರಿ ಸಿನಿಮಾ ಸೀರಿಯಲ್ಗಳಲ್ಲಿ ನಾನು ಹಣ ಹೂಡಿಕೆ ಮಾಡ್ತಾ ಇದ್ದೀನಿ, ರಿಯಲ್ ಎಸ್ಟೇಟ್, ವಿಲ್ಲಾ, ಗೋಲ್ಡ್ ನಲ್ಲೂ ಸಹ ಹಣ ಹೂಡಿಕೆ ಮಾಡ್ತಾ ಇದ್ದೀನಿ. ಹೀಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಅವರು ತಲೆಯನ್ನ ತಿಂದು ವಂಚನೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ನೂರಾರು ಮಂದಿಗೆ ಒಂದೊಂದು ರೀತಿಯಲ್ಲಿ ವಂಚನೆ ಮಾಡಿರೋದು ಗೊತ್ತಾಗಿದೆ. ಮುಖ್ಯವಾಗಿ ಏನಂದ್ರೆ ಈ ಈ ಪ್ರಕರಣದಲ್ಲಿ ಸಾಕಷ್ಟು ಡಾಕ್ಟರ್ಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. ಉದ್ಯಮಿಗಳು, ರಾಜಕಾರಣಿಗಳು, ಜ್ಯುವೆಲರಿ ಶಾಪ್ನವರು ಎಲ್ಲರ ಬಳಿನೂ ಸಹ ಹಣವನ್ನ ಇನ್ವೆಸ್ಟ್ ಮಾಡಿಸ್ಕೊಂಡು ಅಧಿಕ ಬಡ್ಡಿ ಕೊಡ್ತೀನಿ ಅಂತ ಹೇಳಿ ಈ ರೀತಿ ವಂಚನೆ ಮಾಡಿದ್ದಾರೆ. ಅಲ್ಲದೆ ಸಿನಿಮಾದಲ್ಲಿ ನಾನು ಫೈನಾನ್ಸ್ ಮಾಡ್ತಾ ಇದ್ದೀನಿ, ಸಿನಿಮಾಗಳಲ್ಲಿ ಸಾಕಷ್ಟು ಹೂಡಿಕೆ ಮಾಡಿದ್ದೀನಿ, ಅದರಲ್ಲಿ ಒಳ್ಳೆ ಇನ್ಕಮ್ ಬರುತ್ತೆ, ನಿಮ್ಗೆ ಫೈವ್ ರಿಂದ ಟೆನ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿ ವಂಚನೆ ಮಾಡಿದ್ದಾರೆ. ಅಲ್ಲದೆ ಮುಖ್ಯವಾಗಿ ಇನ್ನೊಂದು ಪ್ರಕರಣ ಏನಂದ್ರೆ ಕಾರು ಮಾಲೀಕರು ಇಲ್ಲಿ ಕಂಗಾಲಾಗಿರ್ತಕ್ಕಂಥದ್ದು. ಹೈ ಎಂಡ್ ಕಾರ್ಗಳನ್ನ ಅಂದ್ರೆ ಬಿ ಎಂ ಡಬ್ಲ್ಯೂ, ಬೆಂಜ್ ಕಾರ್ಗಳನ್ನ ಬಾಡಿಗೆ ತೆಗೆದುಕೊಂತ ಇದ್ರು. ಅದು ಯೆಲ್ಲೋ ಬೋರ್ಡ್ ಇರುತ್ತೆ, ಅದನ್ನ ವೈಟ್ ಬೋರ್ಡ್ ಮಾಡಿಸಿ ನಂತರ ಅವನ್ನ ಆಲ್ಟ್ರೇಷನ್ ಮಾಡಿಸಿ ಅದನ್ನ ಸೆಲೆಬ್ರಿಟಿಗಳಿಗೆ ಕರ್ಕೊಂಬರೋದಕ್ಕಾಗಿರ್ಬೋದು, ಅವರ ಪಿಕಪ್ ಆಗಿರ್ಬೋದು, ಡ್ರಾಪ್ ಆಗಿರ್ಬೋದು, ಅದಕ್ಕೆ ಬಳಸ್ಕೊಂತ ಇದ್ಲು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಅಲ್ದಲೆ ಸಾಕಷ್ಟು ಸಿನಿಮಾ ಸೀರಿಯಲ್ ನಟರೇನಿದ್ದಾರೆ ಅವ್ರಿಗೆ ಸೆಲೆಬ್ರಿಟಿಗಳಿಗೆ ಜೊತೆ ಫೋಟೋ ತೆಗೆಸ್ಕೊಳ್ಳೋದು, ಅವ್ರಿಗೆ ಪಾರ್ಟಿ ಕೊಡೋದು, ಅವ್ರಿಗೆ ಒಳ್ಳೆ ಗಿಫ್ಟ್ ಗಳನ್ನ ಕೊಡೋದು, ಈ ರೀತಿ ಮಾಡಿ ಆ ಉದ್ಯಮಿಗಳು, ರಾಜಕಾರಣಿಗಳು ಮತ್ತೆ ಯಾರೆಲ್ಲ ಹೈ ಅಫಿಷಿಯಲ್ ಇರ್ತಾರೆ ಅಂತವರನ್ನ ಬುಟ್ಟಿಗೆ ಹಾಕೊಂತ ಇದ್ಲು.
Okay,
ಹಾಗಾಗಿ ಅವ್ರಿಗೆಲ್ಲರೂ ಸಹ ನಂಬಿ ಇವರನ್ನ ಹಣ ಕೊಟ್ಟಿರ್ತಕ್ಕಂಥದ್ದು. ಸುಮಾರು ಆರ್ ಆರ್ ನಗರ, ತಲಘಟ್ಟಪುರ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮನೆಗಳನ್ನ ಮಾಡ್ಕೊಂಡು ಈಕೆ ಸಾಕಷ್ಟು ಜನರನ್ನ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಅನ್ನೋ ತರ ಸಾಕಷ್ಟು ಮಂದಿಗೆ ಇದೇ ರೀತಿ ಖರ್ಚು ಮಾಡಿರ್ತಕ್ಕಂಥದ್ದು. ಮಧುಕರ್.
Thank you Kiran ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.